ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ. ಎ ರಾಜ್ಯಶಾಸ್ತ್ರದಲ್ಲಿ ಪ್ರಶ್ನೆಗಳೆಲ್ಲ ಯಾವ ರೀತಿ ಬರ್ತದೆ, ಪ್ರಶ್ನೆ ಪತ್ರಿಕೆಗಳು ಯಾವ ರೀತಿ ಇರ್ತದೆ ಅಂತ ನಾನು ನಿಮಗೆ ತೋರಿಸ್ತೇನೆ. ಅಂದರೆ ತುಂಬ ಜನರಿಗೆ ಪ್ರಶ್ನೆ ಪತ್ರಿಕೆಗಳು ಯಾವ ರೀತಿ ಬರ್ತದೆ ಅಥವಾ ಪ್ರಶ್ನೆಗಳಲ್ಲಿ ಯಾವ ರೀತಿಯನ್ನು ಕೇಳ್ತಾರೆ ಅಂತ ಗೊತ್ತಿಲ್ಲದವರು ಖಂಡಿತವಾಗಿ ಇದನ್ನು ನೋಡಿಕೊಂಡು ನಿಮಗೆ ಸಹಾಯ ಆಗ್ತದೆ. ದ್ವಿತೀಯ ಬಿ. ಎ ಆದ್ದರಿಂದ ನಿಮಗೆ ಪ್ರಥಮ ವರ್ಷದಲ್ಲಿ ಅಂದರೆ ಫಸ್ಟ್ ಇಯರ್ ಬಿ ಎಯಲ್ಲಿ ನಿಮಗೆ ಗೊತ್ತಿರ್ತದೆ ಯಾವ ರೀತಿ ಪ್ರಶ್ನೆಗಳು ಬರ್ತದೆ, ಯಾವ ರೀತಿ ಪ್ರಶ್ನೆ ಇರ್ತದೆ ಅಂತ. ನನ್ನ ಹತ್ರ 2023ರ ರಾಜ್ಯಶಾಸ್ತ್ರದ ಪ್ರಶ್ನೆ ಪತ್ರಿಕೆ ಇದೆ, ಅದನ್ನು ನಿಮಗೆ ನಾನು ತೋರಿಸ್ತೇನೆ. ಹಾಗೆಯೇ ಈ ಪ್ರಶ್ನೆಗಳಲ್ಲಿ 2023ರಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನು ಗುರುತು ಹಾಕ್ಕೊಳ್ಳಿ. ಹಾಗೆಯೇ ಅದರಲ್ಲಿ ಇರುವಂತಹ ನಿಮಗೆ ಸುಲಭವಾಗಿರುವಂತಹ ಪ್ರಶ್ನೆಗಳು ಯಾವುದಿದೆ ಅಂತ ನೋಡಿಕೊಂಡು ಅದನ್ನು ಓದ್ಕೊಳ್ಳಿ. ಇವಾಗ ನಾವು ರಾಜ್ಯಶಾಸ್ತ್ರ 2023ರ ಪ್ರಶ್ನೆ ಪತ್ರಿಕೆ ನೋಡಿ. ಇದರಲ್ಲಿ ಸೆಕ್ಷನ್ ಎ, ವಿಭಾಗ ಎಲ್ಲಿ ಏನು ಕೊಟ್ಟಿದ್ದಾರೆ? ವಿಭಾಗ ಎಲ್ಲಿ ಎ ಭಾಗದಲ್ಲಿ ಅವರು 4 ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಅವರು ಎಷ್ಟು ಪ್ರಶ್ನೆಗಳನ್ನು ಕೊಡ್ತಾರೆ ನೋಡಿ, 6 ಪ್ರಶ್ನೆಗಳನ್ನು ಕೊಡ್ತಾರೆ. 6 ಪ್ರಶ್ನೆಯಲ್ಲಿ 6 ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. 6 ಪ್ರಶ್ನೆಯಲ್ಲಿ ನಾವು ಎಷ್ಟು ಬರೀಬೇಕು? 4 ಪ್ರಶ್ನೆಯನ್ನು ಬರೀಬೇಕು. ಆದ್ದರಿಂದ 6ರಲ್ಲಿ 4 ಅಂದರೆ 2ನ್ನು ನೀವು ಅಲ್ಲಿ ಬಿಟ್ಟು ಹಾಕ್ಬೋದು ಅಲ್ವಾ? ಅದಕ್ಕೋಸ್ಕರ ನೀವು ಇದರಲ್ಲಿ ಬಂದಿರುವಂಥ ಪ್ರಶ್ನೆಗಳನ್ನು ಗುರುತು ಹಾಕ್ಕೊಳ್ಳಿ. ಕೆಲವೊಂದನ್ನು ಓದ್ಕೊಂಡ್ರೆ ನಿಮಗೆ 2 ಪ್ರಶ್ನೆಯನ್ನು ಇದರಿಂದ ತೆಗಿಬೋದು. ಯಾವ 2 ಪ್ರಶ್ನೆಯನ್ನು ತೆಗಿತೀರಿ ನೀವು? ತುಂಬಾ ಕಷ್ಟವಾಗಿರುವಂಥ 2 ಪ್ರಶ್ನೆಯನ್ನು ತೆಗೆದುಬಿಡಿ. ನಂತರ ಉಳಿದ 4 ಪ್ರಶ್ನೆಗಳನ್ನು ಉತ್ತರಿಸಿ. ಸ್ನೇಹಿತರೆ, ನಿಮಗೆ ನಾನೊಂದು ಮುಖ್ಯವಾಗಿ ಹೇಳ್ತಾ ಇರುವಂಥದ್ದು, ಯಾವ ಪ್ರಶ್ನೆಯನ್ನು ಬಿಟ್ಟು ಬರಬೇಡಿ. ಎಲ್ಲ ಪ್ರಶ್ನೆಗೆ ಅವರು ಹೇಳಿರುವಂಥ, ಈಗ 4 ಪ್ರಶ್ನೆಗೆ ಉತ್ತರಿಸಿ ಅಂತ ಹೇಳಿದರೆ 4 ಪ್ರಶ್ನೆಯೂ ಕೂಡ ಉತ್ತರಿಸಿ ಬನ್ನಿ. ನಿಮಗೆ ಗೊತ್ತಿಲ್ಲದಿದ್ದರೂ ಕೂಡ ಸಣ್ಣ ಪುಟ್ಟ ವಿಷಯವನ್ನಾದರೂ ನಿಮಗೆ ಅದರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಇದ್ದರೂ ಕೂಡ ಅದನ್ನು ಬರೆದು ಬನ್ನಿ. ಯಾವುದನ್ನು ಕೂಡ ಮಿಸ್ ಮಾಡಬೇಡಿ, ಯಾವುದನ್ನು ಕೂಡ ಬಿಟ್ಟು ಬರಬೇಡಿ. ಯಾಕಂದರೆ ಪ್ರತಿಯೊಂದು ಅಂಕ ಕೂಡ ತುಂಬಾ ಇಂಪಾರ್ಟೆಂಟ್. ನಮಗೆ ಮುಖ್ಯವಾಗಿ ಪಾಸ್ ಮಾರ್ಕ್ ಬರಬೇಕಲ್ವ? ಅದಕ್ಕೋಸ್ಕರ ಯಾವ ಪ್ರಶ್ನೆಯನ್ನು ಬಿಟ್ಟು ಬರಬೇಡಿ. ಅವರು 4 ಪ್ರಶ್ನೆಗೆ ಉತ್ತರಿಸಿ ಅಂತ ಹೇಳಿದ್ದಾರೆ. ಹಾಗೆ ಹೇಳಿದ ಮಾತ್ರಕ್ಕೆ ನೀವು 5 ಪ್ರಶ್ನೆಯನ್ನು ಉತ್ತರಿಸಿದರೆ ನಿಮಗೆ ಖಂಡಿತವಾಗಿಯೂ ಮಾರ್ಕ್ ಸಿಗುವುದಿಲ್ಲ. ಅವರೆಷ್ಟು ಹೇಳಿದ್ದಾರೆ? 4 ಪ್ರಶ್ನೆಗೆ ಮಾತ್ರ ಉತ್ತರಿಸಲಿಕ್ಕೆ. ಅದು ಬಿಟ್ಟು ನೀವು 5 ಪ್ರಶ್ನೆಗೆ ಉತ್ತರಿಸಿದರೆ ಯಾವುದೇ ರೀತಿಯ ಪ್ರಯೋಜನ ಇಲ್ಲ ಸ್ನೇಹಿತರೆ. ನೀವು 4 ಪ್ರಶ್ನೆಗೆ ಉತ್ತರಿಸಬೇಕು. ಗೊತ್ತಿಲ್ಲ, ನಾನು ಇದರಲ್ಲಿ 2 ಪ್ರಶ್ನೆಯನ್ನು ಬರಿತೇನೆ ಅಂತ ಮಾತ್ರ ಹಾಗೆ ಮಾಡಬೇಡಿ. 4ಕ್ಕೂ ಕೂಡ ಉತ್ತರಿಸಿ. ಒಂದು ವೇಳೆ ಗೊತ್ತಿಲ್ಲದಿದ್ದರೂ ಕೂಡ ಅಟೆಂಡ್ ಮಾಡಿ, ಅಂದರೆ ಬರೀರಿ. ಅದರಲ್ಲಿರುವಂಥ ಒಂದು ಜನರಲ್ ಆಗಿರುವಂಥ ವಿಷಯನ್ನಾದರೂ ಬರಿತಾ ಹೋಗಿ. ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಬರೆಯಿರಿ. ನೋಡಿ, ಶ್ರೀಮಂತ ಸಭೆಯ ರಚನೆಯನ್ನು ತಿಳಿಸಿ.
ಅಮೇರಿಕಾ ಸಂವಿಧಾನ ಪದ್ಧತಿಯಲ್ಲಿನ ನಿಯಂತ್ರಣ ಮತ್ತು ಸಮತೋಲನ. ಅಮೇರಿಕ ಸಂವಿಧಾನ ಅದು ಒಂದು ಮುಖ್ಯವಾಗಿರುವಂಥ ಪ್ರಶ್ನೆ. ನಾನು ಕಳೆದ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೆ, ರಾಜ್ಯಶಾಸ್ತ್ರದಲ್ಲಿ ಅಮೇರಿಕ ಸಂವಿಧಾನವನ್ನು ಓದಬೇಕು, ಅದನ್ನು ಕೇಳಿಯೇ ಕೇಳ್ತಾರೆ. ಇನ್ನು ಸ್ವಿಸ್ನ ಫೆಡರಲ್ ಕೌನ್ಸಿಲ್ನ ವಿಶಿಷ್ಟ ಲಕ್ಷಣವನ್ನು ತಿಳಿಸಿ. ಫ್ರಾನ್ಸ್ನ ಪಕ್ಷ ಪದ್ಧತಿಯ ಮುಖ್ಯ ಲಕ್ಷಣವನ್ನು ತಿಳಿಸಿ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗೆ 2023ರ ಪ್ರಶ್ನೆ ಪತ್ರಿಕೆಯನ್ನು ಓದಿದ ಮಾತ್ರಕ್ಕೆ ಅದೇ ಪ್ರಶ್ನೆಯನ್ನು ಕೊಡ್ತಾರೆ ಅಂತ ಅಲ್ಲ, ಆದರೆ ಅವ್ರೇನು ಮಾಡ್ತಾರೆ ಕೆಲವೊಮ್ಮೆ ಅಂದರೆ ಅದನ್ನೇ ಸ್ವಲ್ಪ ಬದಲಾಯಿಸಿ ಕೊಡ್ತಾರೆ. ಇಲ್ಲೇನು ಮಾಡ್ತಾರೆ, ಅವ್ರೇನು ಮಾಡ್ತಾರೆ ಅಂದರೆ ಕೆಲವೊಮ್ಮೆ 5 ಮಾರ್ಕಿಗೆ ಕೊಟ್ಟಿರುವಂಥ ಪ್ರಶ್ನೆಯನ್ನೇ ಮತ್ತೊಂದು ವರ್ಷಕ್ಕೆ 10 ಮಾರ್ಕಿಗೆ ಕೊಡ್ತಾರೆ. ಈಗ ಅಮೇರಿಕ ಸಂವಿಧಾನ ಪದ್ಧತಿಯ ಲಕ್ಷಣಗಳನ್ನೆಲ್ಲ 5 ಮಾರ್ಕಿಗೆ ಇಲ್ಲಿ ಕೊಟ್ಟರೆ ಮುಂದಿನ ವರ್ಷದಲ್ಲಿ ಅಂದರೆ ಈ ವರ್ಷದಲ್ಲಿ ಅದರ ಲಕ್ಷಣಗಳನ್ನು ಕೊಡ್ಬೋದು. ಅಥವಾ ಅದನ್ನು 10 ಮಾರ್ಕಿಗೆ, ಇಲ್ಲಿ 5 ಮಾರ್ಕಿಗೆ ಕೊಟ್ಟರೆ ನೆಕ್ಸ್ಟ್ ವರ್ಷ ಪರೀಕ್ಷೆಯಲ್ಲಿ ಅವರು 10 ಮಾರ್ಕಿಗೆ ಅದನ್ನು ಕೇಳ್ತಾರೆ. ಈ ರೀತಿ ಸ್ವಲ್ಪ ಬದಲಾವಣೆಗಳಾಗ್ತದೆ ಅಷ್ಟೆ. ಜಪಾನಿನ ನಾಗರಿಕರ ಕರ್ತವ್ಯಗಳು, ಚೀನಾದ ಸ್ಟೇಟ್ ಕೌನ್ಸಿಲ್ನ ಪಾತ್ರವನ್ನು ತಿಳಿಸಿ. ಇದು 2023ರ ಪ್ರಶ್ನೆ ಪತ್ರಿಕೆ. ಇನ್ನು ವಿಭಾಗ ಬಿ, ಇದರಲ್ಲಿ ಅವರು ಏನು ಹೇಳಿದ್ದಾರೆ, ಒಟ್ಟು 3 ಪ್ರಶ್ನೆಗೆ ಉತ್ತರಿಸಿ. ಅವರು 5 ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಕೂಡ ಹಾಗೆ 2 ಪ್ರಶ್ನೆಯನ್ನು ತೆಗೆದುಹಾಕಬಹುದು, ಉಳಿದ 3 ಪ್ರಶ್ನೆಗೆ ನಾವು ಉತ್ತರಿಸಬೇಕು. ಇಲ್ಲಿ 30 ಅಂಕಗಳಿದೆ, ನೋಡ್ಕೊಳ್ಳಿ, ಯಾವ ಪ್ರಶ್ನೆಯನ್ನು ಬಿಟ್ಟು ಬರಬೇಡಿ, ಎಲ್ಲವನ್ನು ಕೂಡ ಬರಿಬೇಕು. ಬ್ರಿಟನ್ ಪ್ರಧಾನಮಂತ್ರಿಯ ಪಾತ್ರ ಮತ್ತು ಕಾರ್ಯ, ಅಮೇರಿಕಾದ ಒತ್ತಡ ಗುಂಪುಗಳ ಬಗ್ಗೆ ಪ್ರಬಂಧ, ಫ್ರಾನ್ಸ್ನ 5ನೇ ಗಣರಾಜ್ಯದ ಸಂವಿಧಾನದ ಲಕ್ಷಣಗಳು, ಜಪಾನ್ ಚಕ್ರವರ್ತಿಯ ಪಾತ್ರ ಮತ್ತು ಕಾರ್ಯಗಳು, ಚೀನಾದ ಕಮ್ಯುನಿಸ್ಟ್ ಪಾರ್ಟಿಯ ಸಂಘಟನೆ ಮತ್ತು ಪಾತ್ರಗಳು. ನೋಡಿ, ಈ ಒಂದು ಪ್ರಶ್ನೆ, ಈ ಒಂದು 30 ಮಾರ್ಕಿಗೆ ಬಂದಿರುವಂಥ ಪ್ರಶ್ನೆ 10 ಮಾರ್ಕಿನಲ್ಲಿ ಇಲ್ಲಿ ನೀವು ಕಾಣ್ಬೋದು. ನಾನಿಲ್ಲಿ 10 ಮಾರ್ಕಿಗೆ ಅಂತ ಹಾಕಿದ್ದೇನೆ ನೋಡಿ. ಬ್ರಿಟನ್ ಸಂವಿಧಾನ ಕೂಡ ಇಂಪಾರ್ಟೆಂಟ್ ಆಗಿರುವಂಥದ್ದು, ಬ್ರಿಟನ್ ಸಂವಿಧಾನದ ಲಕ್ಷಣಗಳು, ಆಮೇಲೆ ಬ್ರಿಟನ್ನಿನ ಸಂಸತ್ತು ಕೂಡ ಇಂಪಾರ್ಟೆಂಟ್ ಆಗಿರುವಂಥದ್ದು. ಬ್ಲಾಕ್ 2ರಲ್ಲಿ ನೋಡಿದರೆ ಅಮೇರಿಕದ ರಾಷ್ಟ್ರಾಧ್ಯಕ್ಷರ ಬಗ್ಗೆ, ಪಕ್ಷ ಪದ್ಧತಿ, ಒತ್ತಡ ಗುಂಪುಗಳ ಲಕ್ಷಣ, ಒತ್ತಡ ಗುಂಪುಗಳು ಬಂದೇ ಬರುವಂಥ ಒಂದು ಪ್ರಶ್ನೆ ಪಕ್ಷ ಪದ್ಧತಿ, ಒತ್ತಡ ಗುಂಪುಗಳ ಲಕ್ಷಣಗಳು, ಅದು 5 ಮಾರ್ಕಿಗೆ ಕೇಳಿರುವಂಥದ್ದು. ಇನ್ನು ಬ್ಲಾಕ್ 3ರಲ್ಲಿ ನೋಡಿದರೆ ಫ್ರಾನ್ಸಿನ ಶಾಸಕಾಂಗ 15 ಮಾರ್ಕಿಗೆ, ಹಾಗೆಯೇ ಸಂವಿಧಾನಾತ್ಮಕ ಮಂಡಳಿಯ ಲಕ್ಷಣಗಳು ಕೂಡ 10 ಮಾರ್ಕಿಗೆ ಕೇಳಿದ್ದಾರೆ, ಪಕ್ಷ ಪದ್ಧತಿದು. ಇನ್ನು ಫ್ರಾನ್ಸಿನ ಇದರಲ್ಲಿ ಒಂದು ಕೇಳಿದ್ದಾರೆ ನೋಡಿ, ಫ್ರಾನ್ಸ್ನ 5ನೇ ಗಣರಾಜ್ಯದ ಸಂವಿಧಾನದ ಲಕ್ಷಣಗಳು.
ಅದು 2003ರಲ್ಲಿ. ಇನ್ನು ಬ್ಲಾಕ್ 4ರಲ್ಲಿ 2-3 ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ ಇದೆ ನೋಡಿ, ನಾನು ಗುರುತು ಹಾಕಿಕೊಂಡಿರುವಂಥದ್ದು. ಇದು 2020ರ ಪ್ರಶ್ನೆ ಪತ್ರಿಕೆಯನ್ನು ನೋಡಿ ಹಾಕಿರುವಂಥದ್ದು. 2023ರಲ್ಲಿ ನೋಡಿ, ಇದು 2020ರಲ್ಲಿ ಜಪಾನಿನ ಚಕ್ರವರ್ತಿಯ ಬಗ್ಗೆ 15 ಮಾರ್ಕಿಗೆ ಕೇಳಿದ್ದಾರೆ. ಜಪಾನಿನ ಚಕ್ರವರ್ತಿ ಯಾವಾಗ? 2020ರಲ್ಲಿ. ನೋಡಿ, ಅದೇ 2023ರ ಪ್ರಶ್ನೆ ಪತ್ರಿಕೆಯಲ್ಲಿ ಜಪಾನಿನ ಚಕ್ರವರ್ತಿ 10 ಮಾರ್ಕಿಗೆ ಕೇಳಿರುವಂಥ ಪ್ರಶ್ನೆ ನೋಡಿ. 2020ರಲ್ಲಿ ಜಪಾನಿನ ಚಕ್ರವರ್ತಿಯ ಪಾತ್ರ ಮತ್ತು ಕಾರ್ಯಗಳನ್ನು ಅವರು 2020ನೇ ಪ್ರಶ್ನೆ ಪತ್ರಿಕೆಯಲ್ಲಿ 15 ಮಾರ್ಕಿಗೆ ಕೇಳಿರುವಂಥದ್ದು. 2023ರಲ್ಲಿ ಏನು ಮಾಡಿದ್ದಾರೆ? ಅದೇ ಪ್ರಶ್ನೆಯನ್ನು 10 ಮಾರ್ಕಿಗೆ ಕೇಳಿದ್ದಾರೆ ಸ್ನೇಹಿತರೆ. ಇಷ್ಟೇ ವ್ಯತ್ಯಾಸ ಆಗುವಂಥದ್ದು. ಆದ್ದರಿಂದ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಟಿಕ್ ಮಾಡಿಕೊಳ್ಳಿ, ಅದನ್ನೇ ಓದ್ಕೊಳ್ಳಿ. ಅವರು ಅದನ್ನು 15 ಮಾರ್ಕಿಗೆ ಇರುವಂಥದ್ದು 10 ಮಾರ್ಕಿಗೆ, 10 ಮಾರ್ಕಿಗೆ, 5 ಮಾರ್ಕಿಗೆ ಈ ರೀತಿಯಾಗಿ ಸ್ವಲ್ಪ ವ್ಯತ್ಯಾಸವನ್ನು ಮಾಡ್ತಾರೆ ಅಷ್ಟೇ. ಇನ್ನು ನೋಡಿ, 15 ಮಾರ್ಕಿಗೆ ಬಂದಿರುವಂಥ ಪ್ರಶ್ನೆ, ಇದನ್ನು ಕೂಡ ಹಾಗೆ 15 ಮಾರ್ಕಿನ ಪ್ರಶ್ನೆ 30 ಮಾರ್ಕ್ ಸಿಗುವಂಥದ್ದು, ಇದನ್ನು ಕೂಡ ಬಿಟ್ಟು ಬರಬೇಡಿ. ಇಲ್ಲಿ ನೋಡಿ, 4 ಪ್ರಶ್ನೆ ಕೊಟ್ಟಿದ್ದಾರೆ, 2 ಪ್ರಶ್ನೆ ಬರಿಬೇಕು, 2 ಪ್ರಶ್ನೆಯನ್ನು ಬಿಡಬೇಕು. ಇದರಲ್ಲಿ ಒಂದು ಮುಖ್ಯವಾಗಿರುವಂಥದ್ದು ಬ್ರಿಟನ್ ಸಂವಿಧಾನದ ಲಕ್ಷಣ ಕೇಳಿದ್ದಾರೆ, ಅಮೇರಿಕರ ಅಧ್ಯಕ್ಷರ ಚುನಾವಣೆ ಅಧಿಕಾರ ಕೇಳಿದ್ದಾರೆ, ಸ್ವಿಸ್ನ ನ್ಯಾಯಾಂಗದ ರಚನೆ ಅಧಿಕಾರ ಕಾರ್ಯಗಳು ಕೇಳಿದ್ದಾರೆ, ಚೀನಾದ ರಾಷ್ಟ್ರೀಯ ಜನತಾ ಕಾಂಗ್ರೆಸ್ನ ರಚನೆ ಅಧಿಕಾರ ಕಾರ್ಯಗಳನ್ನು ಕೇಳಿದ್ದಾರೆ. ನಾನು ನಿಮಗೆ ಒಂದು ಟಿಪ್ಸ್ ಹೇಳ್ತೇನೆ. 15 ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆ, ಈ 4ರಲ್ಲಿ 4ನ್ನು ಕಲಿತು ಇಟ್ಕೊಳ್ಳಿ. ಇದನ್ನೇ ಅವರು ಕೆಲವೊಮ್ಮೆ ಬದಲಾವಣೆ ಮಾಡ್ತಾರೆ. ಅದನ್ನು 10 ಮಾರ್ಕಿಗೂ ಕೂಡ ಕೇಳ್ತಾರೆ, 5 ಮಾರ್ಕಿಗೂ ಕೂಡ ಕೇಳ್ತಾರೆ. ಇದು ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ ಅಂತ ಹೇಳ್ಬೋದು. ಇದರಲ್ಲಿಯೂ ಕೂಡ ನನಗೆ ಇಂಪಾರ್ಟೆಂಟ್ ಹೇಳಿ ಅಂತ ನೀವು ಕೇಳಿದರೆ ಬ್ರಿಟನ್ ಸಂವಿಧಾನ ಲಕ್ಷಣ ಓದಲೇಬೇಕು. ನಿಮಗೆ ತೋರಿಸ್ತೇನೆ ಬ್ರಿಟನ್ನ ಸಂವಿಧಾನದ ಲಕ್ಷಣಗಳು ಯಾವ ಬ್ಲಾಕಿನಲ್ಲಿದೆ ನೋಡಿ. ಬ್ರಿಟನ್ ಸಂವಿಧಾನದ ಲಕ್ಷಣಗಳನ್ನು ಏನು ಮಾಡಿದ್ದಾರೆ? 2020ನೇ ಪ್ರಶ್ನೆ ಪತ್ರಿಕೆಯಲ್ಲಿ 10 ಮಾರ್ಕಿಗೆ ಕೇಳಿದ್ದಾರೆ ಅಲ್ವಾ? ಅದನ್ನೇ 2023ರಲ್ಲಿ ಏನು ಮಾಡಿದ್ದಾರೆ? 15 ಮಾರ್ಕಿಗೆ ಕೇಳಿದ್ದಾರೆ. ನೋಟ್ ಮಾಡಿಕೊಳ್ಳಿ, ಬ್ರಿಟನ್ ಸಂವಿಧಾನದ ಪ್ರಧಾನ ಲಕ್ಷಣಗಳನ್ನು 2023ರಲ್ಲಿ 15 ಮಾರ್ಕಿಗೆ ಕೇಳಿದ್ದಾರೆ. ಇವಾಗ 2023ರಲ್ಲಿ 15 ಮಾರ್ಕಿಗೆ ಕೇಳಿದ್ದಾರೆ ಅಂತಾದರೆ 2024ರಲ್ಲಿ ಪುನಃ ಅವರು 15 ಮಾರ್ಕಿಗೆ ಕೇಳುವಂಥ ಒಂದು ಚಾನ್ಸ್ ಇದೆ. ಅಲ್ಲದಿದ್ದರೆ ಏನು ಮಾಡ್ತಾರೆ, ಒಂದು 10 ಮಾರ್ಕಿಗೆ ಅಥವಾ 5 ಮಾರ್ಕಿಗೆ ಕೂಡ ಬದಲಾವಣೆಯನ್ನು ಮಾಡ್ತಾರೆ. ಆದ ಕಾರಣ ಇದನ್ನು ಓದಲೇಬೇಕು. ಬ್ರಿಟನ್ನ ಸಂವಿಧಾನದ ಲಕ್ಷಣಗಳನ್ನು ಓದ್ಕೊಳ್ಳಿ. 10 ಮಾರ್ಕಿಗೆ ಅವರು ಕೇಳುವರು. ಯಾಕಂದರೆ 2023ರಲ್ಲಿ 15 ಮಾರ್ಕಿಗೆ ಕೇಳಿದ್ದಾರೆ ಅಂತಾದರೆ 2024ರಲ್ಲಿ ಪುನಃ 15 ಮಾರ್ಕಿಗೆ ಕೇಳದೆ ಅವರು ಏನು ಮಾಡ್ತಾರೆ, ಅದನ್ನು 10 ಮಾರ್ಕಿಗೆ ಕೇಳ್ತಾರೆ. ಬ್ರಿಟನ್ ಸಂವಿಧಾನ ಲಕ್ಷಣವನ್ನು ಬರೀರಿ, 10 ಮಾರ್ಕಿಗೆ ಕೇಳುವಂಥದ್ದು. ಇನ್ನು ಅಮೇರಿಕದ ಅಧ್ಯಕ್ಷರ ಚುನಾವಣೆ ಮತ್ತು ಅಧಿಕಾರ ಮತ್ತು ಕಾರ್ಯಗಳು 2023ರಲ್ಲಿ 15 ಮಾರ್ಕಿಗೆ ಕೇಳಿದ್ದಾರೆ. ನೋಡುವ, ಇದನ್ನು ಯಾವುದಾದ್ರು ಕೇಳಿದಾರಾ? ಅಮೇರಿಕಾದ ಅಧ್ಯಕ್ಷರು ನೋಡಿ, ಅಮೇರಿಕಾದ ಅಧ್ಯಕ್ಷರು ಎಲ್ಲಿದ್ದಾರೆ? ನೋಡಿ, ಅಮೇರಿಕಾದ ಅಧ್ಯಕ್ಷರು, ಅಧಿಕಾರ ಮತ್ತು ಕಾರ್ಯಗಳು, ಅಧ್ಯಕ್ಷರು, ರಾಷ್ಟ್ರಾಧ್ಯಕ್ಷರು. ಅಮೇರಿಕಾದ ಅಧ್ಯಕ್ಷರನ್ನು ಕೇಳಿಯೇ ಕೇಳಿದ್ದಾರೆ, ಅಧಿಕಾರ ಮತ್ತು ಕಾರ್ಯಗಳು. ಆದ ಕಾರಣ ನೀವು ಓದಲೇಬೇಕು. ಇಲ್ಲಿ 10 ಮಾರ್ಕಿಗೆ ಕೇಳಿದ್ದಾರೆ, ಇಲ್ಲಿ 15 ಮಾರ್ಕಿಗೆ ಕೇಳಿದ್ದಾರೆ. 2024ರಲ್ಲಿ 15 ಮಾರ್ಕಿಗೂ ಕೇಳ್ಬೋದು, 10 ಮಾರ್ಕಿಗೂ ಕೇಳ್ಬೋದು, ಅಥವಾ 5 ಮಾರ್ಕಿಗೂ ಕೂಡ ಕೇಳ್ಬೋದು. ಆದ್ದರಿಂದ ಅಮೇರಿಕಾದ ಅಧ್ಯಕ್ಷರ ಅಧಿಕಾರ, ಕಾರ್ಯಗಳು, ಚುನಾವಣೆಗಳನ್ನು ಓದ್ಕೊಳ್ಳಿ. ಇನ್ನು ಸ್ವಿಸ್ನ ನ್ಯಾಯಾಂಗದ ರಚನೆ ಮತ್ತು ಅಧಿಕಾರಗಳು. ಸ್ವಿಸ್ನ ನ್ಯಾಯಾಂಗ ಅಧಿಕಾರ ಮತ್ತು ಕಾರ್ಯಗಳನ್ನು 15 ಮಾರ್ಕಿಗೆ ಕೇಳಿದ್ದಾರೆ. ಇಲ್ಲಿ ನೋಡಿದರೆ ಸ್ವಿಸ್ನ ನ್ಯಾಯಾಂಗದ ರಚನೆಯನ್ನು ಅವರು ಕೇಳಲಿಲ್ಲ, ಯಾವುದೇ ರೀತಿಯ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಲಿಲ್ಲ. 2023ರಲ್ಲಿ ಮಾತ್ರ ಕೇಳಿದ್ದಾರೆ. ಅಂದ ಮಾತ್ರಕ್ಕೆ ಇನ್ನು 2024ರಲ್ಲಿ ಕೇಳ್ಬೋದು ಅಥವಾ ಕೇಳದೇ ಇರ್ಬೋದು. ಒಂದು ಕೇಳ್ಬೋದು 10 ಮಾರ್ಕಿಗೆ. ಅದಕ್ಕೋಸ್ಕರ 15 ಮಾರ್ಕಲ್ಲಿ ಬಂದಿರುವಂಥ ಈ ಒಂದು 4 ಪ್ರಶ್ನೆಯನ್ನು ಕೂಡ ಓದ್ಕೊಳ್ಳಿ. ಇನ್ನು ಚೀನಾದ ರಾಷ್ಟ್ರೀಯ ಜನತಾ ಕಾಂಗ್ರೆಸ್ನ ರಚನೆ, ಅಧಿಕಾರ, ಕಾರ್ಯಗಳು. ಚೀನಾದ ರಾಷ್ಟ್ರೀಯ ಜನತಾ ಕಾಂಗ್ರೆಸ್ ಎಲ್ಲಿದೆ? ಚೀನಾ ಅಂತ ಬಂದ ಕೂಡಲೇ ನೋಡಿ ಇದಿದೆ. ರಾಷ್ಟ್ರೀಯ ಜನತಾ ಕಾಂಗ್ರೆಸ್ 2020ರಲ್ಲಿ 15 ಮಾರ್ಕಿಗೆ ಕೇಳಿದ್ದಾರೆ. ಹಾಗೆ 2020ರಲ್ಲಿ ಕಮ್ಯುನಿಸ್ಟ್ ಪಕ್ಷ ಸಂಘಟನೆಯ ಪಾತ್ರ 5 ಮಾರ್ಕಿಗೆ ಕೂಡ ಕೇಳಿದ್ದಾರೆ. ಇಲ್ಲಿ ಏನು ಮಾಡಿದ್ದಾರೆ? 15 ಮಾರ್ಕಿಗೆ ಕೇಳಿದ್ದಾರೆ. ಇಲ್ಲಿ ಎಲ್ಲ ಇರುವಂತಹ ಒಂದು ಪ್ರಶ್ನೆಯನ್ನು, ಇದೊಂದು ಬಿಟ್ಟು, ಸ್ವಿಟ್ಜರ್ಲ್ಯಾಂಡಿನ ನ್ಯಾಯಾಂಗ ರಚನೆಯನ್ನು ಬಿಟ್ಟು ಉಳಿದ ಮೂರನ್ನು ಕೂಡ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ, ಅಂದರೆ 2020ರ ಪ್ರಶ್ನೆ ಪತ್ರಿಕೆಯಲ್ಲಿ ಅವರು 10 ಮಾರ್ಕಿಗೆ ಕೇಳಿದ್ದಾರೆ. ಈ 3 ಪ್ರಶ್ನೆಯನ್ನು ಕೂಡ 10 ಮಾರ್ಕಿಗೆ ಕೇಳಿದ್ದಾರೆ. 2023ನೇ ಪ್ರಶ್ನೆ ಪತ್ರಿಕೆಯಲ್ಲಿ ಏನು ಮಾಡಿದರು ಅವರು? ಅದನ್ನೆಲ್ಲವನ್ನು ಕೂಡ 15 ಮಾರ್ಕಿಗೆ ಕೊಟ್ಟರು. ಆದ ಕಾರಣ 2024ರಲ್ಲಿ ಅದನ್ನೇ ಅವರು 10 ಮಾರ್ಕಿಗೂ ಕೂಡ ಕೇಳ್ಬೋದು, ಒಂದು ವೇಳೆ 15 ಮಾರ್ಕಿಗೂ ಕೂಡ ಕೇಳ್ಬೋದು. ಅದರಿಂದ ಇದನ್ನು ನೀವು ಓದಲೇಬೇಕು. ಇದಿಷ್ಟು ಕೂಡ ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ, ಇದನ್ನೇ ನೀವು ನೋಡ್ಕೊಳ್ಳಿ. ಇನ್ನು ಇದಕ್ಕಿಂತ ಹೆಚ್ಚು ನೀವು ಯಾವುದೇ ರೀತಿ ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಚಿಂತೆ ಮಾಡಬೇಡಿ, ಟೆನ್ಷನ್ ಮಾಡಬೇಡಿ. ಅದನ್ನು ಬಿಟ್ಟು ಈ ರೀತಿಯ ಒಂದು ಪ್ರಶ್ನೆ ಪತ್ರಿಕೆ ಸಿಕ್ಕಿದರೆ ಅದನ್ನೇ ಓದ್ಕೊಳ್ಳಿ, ಸಾಕಾಗ್ತದೆ. ಅದಕ್ಕಿಂತ ಹೆಚ್ಚು ಏನಾದರೂ ಬಂದರೆ ನೀವು ಜನರಲ್ ಆಗಿ ಬರಿತಾ ಹೋಗಿ, ಯಾವುದೇ ಪ್ರಶ್ನೆಯನ್ನು ಬಿಟ್ಟು ಬರಬೇಡಿ. ಇದರಲ್ಲಿ ಬರುವಂಥ 5 ಮಾರ್ಕಿದ್ದು, 10 ಮಾರ್ಕಿದ್ದು, 15 ಮಾರ್ಕಿದ್ದು ಅಷ್ಟು ನೀವು ಓದಿದರೆ ಖಂಡಿತವಾಗಿಯೂ ಕೂಡ ನೀವು ಪಾಸ್ ಮಾರ್ಕನ್ನು ಪಡಿಬಹುದು. ಇದಿಷ್ಟು ನಮ್ಮ ರಾಜ್ಯಶಾಸ್ತ್ರ ದ್ವಿತೀಯ BA ರಾಜ್ಯಶಾಸ್ತ್ರದಲ್ಲಿ ನೀವು ಓದಬೇಕಾಗಿರುವಂತಹ ಪ್ರಶ್ನೆಗಳು, ನೋಡಿಕೊಳ್ಬೇಕಾದಂತಹ ಪ್ರಶ್ನೆ ಪತ್ರಿಕೆಗಳು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.